ಸ್ವಾಗತವನ್ನ ನಾವೆಲ್ಲರೂ ಕೂಡ ನೋಡೋಣ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಶಿವಗಿರಿ ಮಠ ವರ್ಕಳ ರಮಶ್ರೀ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದಾರೆ ಎಲ್ಲರಿಗೂ ನಮಸ್ಕಾರಗಳು. ಕುರುಡಕ್ಕೆ ಗೌಡರ ಸಾಕ್ಷಿಯಾಗಿರುತ್ತೀರಿ. ಅದಕ್ಕೆ ಸ್ಪಷ್ಟವಾದ ಪರಿಹಾರದಲ್ಲಿ ನಮ್ಮೆಲ್ಲರ ಸಾಮಾಜಿಕ ರಾಜಕೀಯ ದಿಕ್ಕನ್ನು ಮೂಡಿ ಬಂದಿರುವ ಈ ಭವ್ಯವಾದ ಕಾರ್ಯಕ್ರಮಕ್ಕೆ ಇದೀಗ ವೇದಿಕೆ ಅಲಂಕರನಾಗ ಆರಂಭವಾದವಂತ ವಾಂಗಿರಿ ಪ್ರಶಾಂತ ಕಾಜ್ವ ಇವರು ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಶತಮಾನದ ಮಹಾಪ್ರಸ್ಥಾನದ ಕಾರ್ಯಕ್ರಮಕ್ಕೆ ದೀಪ ಬೆಳೆದುವುದರ ಮೂಲಕ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಶ್ರೀ ಸಿದ್ದರಾಮಯ್ಯ ಅವರು ಸರಿ ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಗೆ ತಾವೆಲ್ಲರೂ ಕೂಡ ಜೊತೆಯಾಗಬೇಕು ಅಂತ ಕೇಳಿಕೊಳ್ತಾರೆ ಜಾಗೃತಿ ಮೂಡಿಸ್ತಾ ಇದ್ದಾರೆ ಆಸ್ಟ್ರೇಲಿಯಾದ ಪಾರ್ಲಿಮೆಂಟ್ ಸಮ್ಮೇಳನದಲ್ಲಿ ಅರ್ಪಿಸಬೇಕು ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದಾರೆ ಜೋರಾದ ಚಪ್ಪಾಳೆಯ ಗೌರವ ಕೂಡ ಸಲ್ಲಿಕೆಯಾಗಲಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಔಚಿತ್ಯವನ್ನ ಹೆಚ್ಚಿಸಿರುವವರು ಮನೆ ನಿನಗೆ ಮನಸರಕ್ಕೆ ಆಸೇ ಕೂಡ ಜೊತೆ ಆಗಬೇಕು ಅಂತ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ ಎಲ್ಲ ನಿನಗೆ ಮನಸರಕ್ಕೆ ತಾವು ಕೂಡ ಜೊತೆ ಆಗಬೇಕು ಅಂತ ನಾನು ಹೇಳ್ತೀನಿ ನಮ ಎಲ್ಲಾ ಸುರಕ್ಷಿತ ಸಹಕಾರ ಮೂಡಿ ಕಾರ್ಯಕ್ರಮದಲ್ಲಿ इज्जती ಆಗಬೇಕು ಅನ್ನುವಂತ ಮನೋಯಡನೆ ಕೆಸಿ ಬೇಡ್ ಗೋಪಲ್ ಸರ್ ಇಬ್ರಾಮಡಿ ಮಡಿಲ ಗರ್ವಿಸ್ತಾ ಇದ್ದೇವೆ ಈ ಸನ್ಮಾನವನ್ನು ಇದೇ ರೀತಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ರೈನೇ ಕನ್ವೆನ್ಷನ್ ಸಮಿತಿ ಎಐಸಿಸ್ आपसे निवेदन है कि